ಹಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಮಾಡ್ತಿದ್ದೀನಿ. ಸೊ ನೆನ್ನೆ ನೋಡಿದ್ದೀರಾ ನೀವು, ನೆನ್ನೆ ವ್ಲಾಗಲ್ಲಿ ಹುಷಾರಿರಲಿಲ್ಲ ಮತ್ತು ಯಾಕೋ ಪೇಯ್ನ್ ಪೇಯ್ನ್ ಅಂತ ಅಂತಿದ್ದಾಳೆ. ಸೊ ಹಂಗಾಗಿ ಇವತ್ತು ನಾನು ವಿಡಿಯೋ ಮಾಡ್ತಿದ್ದೀನಿ. ಸೊ ಬೆಳಗ್ಗೆನೂ ಎದ್ದೊಳಕ್ಕೂ ಆಗ್ತಿರ್ಲಿಲ್ಲ, ಫೇಸ್ ವಾಶ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ತುಂಬ ಪೇಯ್ನ್ ಅಂತ ರಾತ್ರಿ ನಿದ್ದೆನೂ ಮಾಡಿಲ್ಲ ಅವಳು ಫುಲ್ಲು. ಸೊ ರಾತ್ರಿ ನನಗೂ ವರ್ಕ್ ಇತ್ತು, ನಾನು ವರ್ಕ್ ಮಾಡ್ತಾಯಿದ್ದೆ ಆಲ್ಮೋಸ್ಟ್ 4:30 ತನಕ. ಸೊ ಅವಳು ನನ್ನ ಜೊತೆ ಎದ್ದೇ ಇದ್ಲು. ಒಂದು 10 ನಿಮಿಷ ಮಲ್ಕೋತಾಳೆ, ಹೊಟ್ಟೆ ನೋವು ಅಂತಾಳೆ, ಮತ್ತೆ ಇದು ಮಾಡ್ತಾಳೆ. ಸೊ ಅದು ಬೇಬಿ ಜಾಸ್ತಿ ಮೂಮೆಂಟ್ ಆಗ್ತಿದೆ ಅಂತ ತುಂಬ ಯಾಕೋ ಪೇಯ್ನ್ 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 ಅಂತ ಅಂತಿದ್ದಾಳೆ. ಸೊ ನಾವು ನೆನ್ನೆ ಡಾಕ್ಟ್ರಿಗೂ ಕೇಳಿದ್ವಿ ಅದನ್ನು. ಸೊ ಹಿಂಗೆ ಪೇಯ್ನ್ ಬರ್ತಾ ಇದೆ ಕಂಟಿನ್ಯೂ, ಅಂದರೆ ಕಂಟಿನ್ಯೂಸ್ ಆಗಿರಲ್ಲ, ಒಂದು ಸ್ವಲ್ಪ ಹೊತ್ತು ಅದು ಕಿಕ್ ಮಾಡಿದಾಗ ಆಗುತ್ತೆ ಅಂತ ಹೇಳ್ತಿದ್ದಾಳೆ. ಅದನ್ನು ನಾವು ಡಾಕ್ಟ್ರಿಗೆ ಹೇಳಿದಾಗ, ಇಲ್ಲ ಅದು ಹಾಗೆ ಬರುತ್ತೆ, ಸೊ ಒಂದು ಸ್ವಲ್ಪ ಪೇಯ್ನ ರೆಸಿಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಬಟ್ ಇವಳಿಗೆ ಅಷ್ಟೊಂದು ರೆಸಿಸ್ಟೆನ್ಸ್ ಪವರ್ ಇಲ್ಲ ಪೇಯ್ನ್ ತಡ್ಕೊಳ್ಳೋಷ್ಟು. ಇಲ್ಲ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತಾಳೆ. ಅದಕ್ಕೆ ನಾನಂದೆ 1 ಮಂತ್ ವೆಯ್ಟ್ ಮಾಡಲೇಬೇಕು ನೀನು. ಸೊ ನಮಗೆ ಲಾಸ್ಟ್ ಅಪ್ಪುನು ಪ್ರೀ ಮೆಚೂರ್ಡ್ ಬೇಬಿ ಆಗಿರೋದ್ರಿಂದ ಇದನ್ನು ಹಾಗೆ ಆಗಿಬಿಟ್ರೆ ಪ್ರಾಬ್ಲಮ್ ಆಗಿಬಿಡುತ್ತೆ, ಬೇಡ ಇನ್ನೊಂದು ಮಂತ್ ನೋಡೋಣ ನೋಡೋಣ ಅಂತ ಹೇಳ್ತಿದ್ದೀನಿ. ಸೊ ಹ್ಞೂ ಅಂತ ಅಂದ್ಬಿಟ್ಟು ಅದೇ ಇದರಲ್ಲಿ ನೆನ್ನೆ ವ್ಲಾಗು ಮಾಡೋಕ್ಕಾಗಿರ್ಲಿಲ್ಲ. ರಾತ್ರಿ 8 ಗಂಟೆ 8:30 ಅನಿಸುತ್ತೆ ವ್ಲಾಗ್ನ ಶುರು ಮಾಡಿದಾಗ. ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ವ್ಲಾಗ್ನ ಶುರು ಮಾಡಿದ್ರು. ಚೆನ್ನಾಗೇ ಆಯಿತು, ಬಟ್ ಒಳಗಡೆಯಿಂದ ತುಂಬ ಪೇನ್ ಇದೆ ಅವಳಿಗೆ. ಹಂಗಾರು ನಗ್ತಾ ನಗ್ತಾನೆ ವಿಡಿಯೋ ಮಾಡಿದಾಳೆ ನಿನ್ನೆ. ಇವತ್ತು ಅದಕ್ಕೇ ನಾನೇ ಬೆಳಗ್ಗೆ ಬೇಗ ಎದ್ದು, ಅಂದರೆ ಮಲ್ಕೊಂಡಿದ್ದು ಲೇಟು, ಸ್ವಲ್ಪ ಬೇಗ ಎದ್ದೆ, ಅಪ್ಪು ಇನ್ನು ಸ್ಕೂಲ್ಗೆ ಲೇಟ್ ಆಗಿಬಿಡುತ್ತೆ ಅಂತ. ಅದಕ್ಕೇ ಅವಳಿಗೆ ಪೇಯ್ನ್ ಅಂತ ಇಲ್ಲಲ್ಲ, ಪೊಂಗಲ್ ಕೊಡೋಣ ಇವತ್ತು, ಹೆಸರು ಬೇಳೆ ಅಲ್ವಾ, ಸ್ವಲ್ಪ ತಂಪಾಗುತ್ತೆ, ಪೊಂಗಲ್ ಕೊಡೋಣ, ಅದು ಹೀಟ್ಗೆ ಏನಾರು ಆಗ್ತಿದ್ರೆ ಇಲ್ಲ ಅಂತಂದರೆ ಪೊಂಗಲ್ ತಿಂದರೆ ಒಂದು ಸ್ವಲ್ಪ ಇದಾಗತ್ತೆ ಅಂದ್ಬಿಟ್ಟು ಪೊಂಗಲ್ ಮಾಡಿದ್ದೀನಿ, ಪೊಂಗಲ್ ಹಾಕೊಟ್ಟೆ. ಸೊ ಪೊಂಗಲ್ ಇವಾಗ ಸ್ವಲ್ಪ ತಿಂದ್ಬಿಟ್ಟು ರೆಸ್ಟ್ ಮಾಡ್ತಿದ್ದಾಳೆ. ನಾನು ಇವತ್ತು ನನಗೂ ಆಫೀಸಲ್ಲಿ ಕೆಲಸ ಇದೆ. ಸೊ ನೆನ್ನೆ ಬೇರೆ ಒಂದು ಪ್ರಾಜೆಕ್ಟ್ ಡೆಲಿವರಿ ಒಪ್ಕೊಬಿಟ್ಟಿದ್ದೆ, ನೆನ್ನೆ ಮುಗೀತು. ಸೊ ಇವಾಗ ಒಂದು ಸ್ವಲ್ಪ ಆಫೀಸ್ಗೆ ಹೋಗಿ ಬರಬೇಕು ನೆಕ್ಸ್ಟ್ ಪ್ರಾಜೆಕ್ಟ್ ಎಲ್ಲ ಮಾತಾಡೋದಕ್ಕೆ. ಸೊ ಇವತ್ತು ಹೆಂಗೆ ಬಿಟ್ಟು ಹೋಗೋದು ಅಂತಲೇ ಭಯ ಆಗ್ತಿದೆ. ಸೊ ಯಾರು ಒಬ್ರು ಜೊತೇಲಿ ಇರಲೇಬೇಕು ಈ ಟೈಮಲ್ಲಿ. ಸೊ ಇರಲಿಲ್ಲ ಅಂತಂದರೆ ಅಕಸ್ಮಾತ್ ಏನಾರು ಪೇನ್ ಬಂದಾಗ ಅವರು ಫೋನ್ ಮಾಡಲಿಲ್ಲ, ಆ ಥರ ಏನಾರು ಆಯಿತು ಅಂತಂದರೆ ಕಷ್ಟ ಆಗ್ಬಿಡುತ್ತೆ. ಸೊ ಅದಕ್ಕೇ ನೆನ್ನೆ ಅವ್ರ ಅಮ್ಮಂಗೂ ಫೋನ್ ಮಾಡಿ ಹೇಳಿದಾಳೆ, ಬರ್ತೀನಿ ಅಂತ ಅಂದಿದ್ದಾರೆ. ಸೊ ನಾನು ಅಷ್ಟೇ ಒಂದು ಸ್ವಲ್ಪ ಹೊತ್ತೆ, ಒಂದು 2-3 ಅವರ್ಸ್ ಹಿಂಗೆ ಹೋಗಿ ಬೇಗ ಬಂದ್ಬಿಡ್ತೀನಿ, ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ. ಮತ್ತು ಅಪ್ಪುನು ಅಂದರೆ ಏನು ಮಾಡ್ತೀಯಾನೆ ಅಂತಂದರೆ ಜಾಸ್ತಿ ಅವಳ ಜೊತೆನೇ ಇರಬೇಕು ಇರಬೇಕು, ಅವಳ ಪಕ್ಕನೇ ಮಲ್ಕೋಬೇಕು, ಅಮ್ಮ ಬೇಕು, ಹಂಗೆ ಹಿಂಗೆ ಅಂತ ಜಾಸ್ತಿ ಈಗ ಯಾಕೋ ಅವಳನ್ನೇ ಅಡಿಕ್ಟ್ ಆಗ್ತಾ ಇದ್ದಾನೆ. ಸೊ ಹಂಗಾಗಿ ಅವಳಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಇದಾಗ್ತಿದೆ. ಎಷ್ಟು ಹೇಳಿದ್ರು ಅವ್ನು ಕೇಳ್ತಾನೆ ಇಲ್ಲ. ನಾನು ಇಲ್ಲ ಈ ಕಡೆ ಮಲ್ಕೊಳ್ಳೋ, ನನ್ನ ಪಕ್ಕ ಬಾರೋ ಅಂತಂದ್ರೆ ಇಲ್ಲ ಅವಳ ಪಕ್ಕನೇ ಮಲ್ಕೋಬೇಕು, ಆ ಥರ ಎಲ್ಲ ಆಟ ಮಾಡೋಕ್ಕೆ ಶುರು ಮಾಡ್ಬಿಟ್ಟಿದ್ದಾನೆ ಈಗ. ಸೊ ಅದೇನೋ ಗೊತ್ತಿಲ್ಲ ಮಕ್ಕಳಿಗೆ ಆ ಥರ ತೀರಾ ಈ ಮಾಮೂಲಿ ಟೈಮಲ್ಲಾದರೆ ಸುಮ್ಮನೆ ಇದ್ಬಿಡ್ತಾನೆ, ಈ ಟೈಮಲ್ಲಿ ಸ್ವಲ್ಪ ಜಾಸ್ತಿನೇ ಇದು ಮಾಡ್ತಾ ಇದ್ದ ನೆನ್ನೆ. ಅದಕ್ಕೆ ಅವನಿಗೂ ಹೇಳಿದ್ದೀನಿ ಹಿಂಗೆ ಅಮ್ಮಂಗೆ ಹುಷಾರಿಲ್ಲ ಅಪ್ಪು, ಸೊ ನೀನು ಇದು ಮಾಡಬೇಕು ಅಂತ. ಅದಕ್ಕೆ ಆಮೇಲೆ ಒಂದು ಸ್ವಲ್ಪ ಅರ್ಥ ಮಾಡ್ಕೊಂಡು ಇವಾಗ ಸುಮ್ಮನೆ ಇದ್ದಾನೆ.
ಮತ್ತು ಕಮೆಂಟ್ಸ್ಗಳು ನೋಡಿದೆ ನಾನು ಇವತ್ತು, ತುಂಬಾ ಕಮೆಂಟ್ಸ್ ಬಂದಿತ್ತು. ಆ ಥರ ಪೇಯ್ನ್ ಬರ್ತಿದ್ರೆ ಜೀರಿಗೆ ಕಷಾಯ ಕೊಡಿ, ಅದೇನಾದ್ರು ಫಾಲ್ಸ್ ಪೇಯ್ನ್ ಆಯಿತು ಅಂತಂದರೆ ಕಡಿಮೆ ಆಗುತ್ತೆ, ಇಲ್ಲ ಅಂತಂದರೆ ಅದು ರಿಯಲ್ ಡೆಲಿವರಿ ಪೇಯ್ನೇ ಆಯಿತು ಅಂತಂದರೆ ಅವಾಗ ಜಾಸ್ತಿ ಆಗುತ್ತೆ, ನಿಮಗೂ ಗೊತ್ತಾಗುತ್ತೆ ಹಾಸ್ಪಿಟಲ್ಗೆ ಹೋಗ್ಬೇಕಾ ಇಲ್ಲ ಅಂತ ಹೇಳಿದ್ದಾರೆ. ಸೊ ಅದನ್ನೊಂದು ಟ್ರೈ ಮಾಡಿ ನೋಡಬೇಕು. ಸೊ ಜೀರಿಗೆ ಕಷಾಯ, ಯಾಕಂದರೆ ಅವರ ಅಮ್ಮ ಫಸ್ಟೇ ಹೇಳಿದ್ರು ಅವತ್ತು ಜೀರಿಗೆ ಕಷಾಯ ಕೊಡಿ ಅಂತ. ನಾನು ಜೀರಿಗೆ ಕಷಾಯ ಕೊಡೋದು ಡೆಲಿವರಿ ಟೈಮಲ್ಲಲ್ವಾ, ಬೇಡ ಅಂತ ಅಂದ್ಬಿಟ್ಟು ಅವಳಿಗೂ ಹೇಳಿದ್ದೆ. ಅವಳು ಸರಿ ಸರಿ ಬೇಡ ಅಂತ ಏನೇ ಒಂದು ಹೇಳಿದ್ರು ಸರಿ ಆಯಿತು ಬೇಡ ಬೇಡ ಅಂತ ಪಾಸಿಟಿವ್ ಆಗಿ ತಗೋತಾಳೆ. ಇವಾಗ ಬೇಗ ಹೊರಟು ಬೇಗ ಬಂದು ಮತ್ತೆ ವಿಡಿಯೋನ ನಾನೇ ಕಂಟಿನ್ಯೂ ಮಾಡ್ತೀನಿ. ಮತ್ತೆ ಸಿಗೋಣ. ಎಸ್ ಗೈಸ್, ನಾನು ಆಫೀಸ್ಗೆ ಹೋಗ್ಬಿಟ್ಟು ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಬರ್ಬೇಕಾದ್ರೆ ತರಕಾರಿ, ಸೊಪ್ಪು ಮತ್ತು ಹಾಲು ಎಲ್ಲ ತೊಗೊಂಬಂದೆ. ಸೊ ಮಧ್ಯಾಹ್ನ ಬೆಳಗ್ಗೆ ಮಾಡಿದ್ದ ಪೊಂಗಲ್ನೇ ತಿಂದ್ಬಿಟ್ಟು ಅಮ್ಮ ಮಗ ಇಬ್ಬರೂ ರೆಸ್ಟ್ ಮಾಡ್ತಾಯಿದ್ರು. ನಾನು ಬಂದು ನಾನೊಂದು ಸ್ವಲ್ಪ ಪೊಂಗಲ್ನೇ ತಿಂದ್ಬಿಟ್ಟು, ನನಗೂ ರಾತ್ರಿ 4:30 ತನಕ ವರ್ಕ್ ಮಾಡಿದ್ನಲ್ಲ, ಆಗಲೇ ಇಲ್ಲ, ಫುಲ್ ಟೈರ್ಡ್ ಥರ ಆಗ್ಬಿಟ್ಟಿತ್ತು, ಮಲ್ಕೊಂಬಿಟ್ಟೆ. ಮಲಗಿ ಇವಾಗ ತಾನೇ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿದ್ದೀನಿ. ಸೊ ಅಪ್ಪು ಹೋಮ್ವರ್ಕ್ ಬರೀತಾ ಇದ್ದಾನೆ. ಇವಳಿಗೂ ಎದ್ದೋಳು ಫ್ರೆಶ್ ಅಪ್ ಆಗು ಅಂತ ಅಂತಿದ್ದೀನಿ, ಬಟ್ ಆಗ್ತಾ ಇಲ್ಲ ಅಂತಂದ್ಬಿಟ್ಟು ಕೂತಿದ್ದಾಳೆ. ಅಪ್ಪುನು ಬರೀತಾ ಇದ್ದಾನೆ ಹೋಮ್ವರ್ಕು.
ಕೂತಿದ್ದಾಳೆ.
ಇನ್ನೇನು ಅನ್ಬೇಕು?
ಸಿಕ್ಕಾಪಟ್ಟೆ ಆಗ್ತಾಯಿಲ್ಲ, ನನಗೆ ವಾಯ್ಸು ಹೋಗ್ತಾ ಇದೆ, ಪೇಯ್ನು ತುಂಬ, ಕಾಲೆಲ್ಲ ಹೊಡ್ತಾ, ಬ್ಯಾಕ್ ಪೇಯ್ನು, ಕೆಳಗಡೆ ಫುಲ್ಲು ಎಲ್ಲ ಪೇಯ್ನ್ ಬರ್ತಾ ಇದೆ. ನೋಡೋಣ, ಗೊತ್ತಿಲ್ಲ. ಒಂದಷ್ಟು ಆಸೆಗಳಿದೆ, ಎಲ್ಲ ತೀರಿದ ಮೇಲೆ ಆಗಲಿ ಅಂತ ನಾನು ನೋಡೋಣ.
ಸೊ ಇವಾಗ ಬರ್ಬೇಕಾದ್ರೆ ತರಕಾರಿ ಸೊಪ್ಪು ಎಲ್ಲ ತೊಗೊಂಬಂದಿದ್ದೀನಿ. ಸೊ ಅದಕ್ಕೆ ಉಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವರೆಕಾಯಿ ನಮ್ಮ ಡ್ಯಾಡಿಗೆ ಕೊಡ್ತೀನಿ, ಅವರೆಕಾಯಿ ಇಟ್ಕೊಡ್ತಾರೆ. ಸೊ ಉಪ್ಪು ಸಾಂಬಾರು ಮಾಡಿಬಿಟ್ಟು ಊಟ ಮಾಡಿ ಮತ್ತೆ ರೆಸ್ಟ್ ಮಾಡೋದು. ಸೊ ಅವರೆಕಾಯಿ ತಿಂದರೆ ಮಗು ಒಂದು ಸ್ವಲ್ಪ ವೈಟ್ ಆಗುತ್ತೆ, ಹಂಗೆ ಹಿಂಗೆ ಅಂತೇನೋ ಅಂತಾರೆ. ಸೊ ಹಸಿ ಕಾಳು ತಿನ್ನಬೇಕು. ಸೊ ಅದಕ್ಕೆ ಅವರೆಕಾಯಿ ಜೊತೆಗೆ ಸೊಪ್ಪು ಹಾಕ್ಬಿಟ್ಟು ಉಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಉಪ್ಪು ಸಾಂಬಾರು ಮಾಡಿ ಊಟ ಮಾಡ್ಬೇಕಾದ್ರೆ ಸಿಗ್ತೀವಿ. ಮತ್ತು ಇನ್ನೊಂದು ಪ್ರಮೋಷನ್ ವೀಡಿಯೋ ಇತ್ತು, ಅದನ್ನು ಶೂಟ್ ಮಾಡೋಣ ಇವಾಗ ಅಂತಂದ್ಲು. ಆಗ್ತಾ ಇಲ್ಲ. ಹಂಗಾದ್ರೆ ಅವರು ಅಂದರೆ ಒಂದು 2-3 ವೀಕ್ಸ್ ಆಯಿತು ಅದು ಬಂದು ಪ್ರಾಡಕ್ಟು. ಸೊ ಇನ್ನೂ ಮಾಡೋಕ್ಕಾಗಿಲ್ಲ ಆ ಪ್ರಾಡಕ್ಟು ವೀಡಿಯೋ. ಸೊ ಅವರು ನಿನ್ನೆ ಫೋನ್ ಮಾಡಿದಾಗ ಹೇಳಿದ್ದೆ ನಾನು, ನಾಳೆ ಕಳಿಸ್ಕೊಡ್ತೀನಿ ಅಂತ. ಬಟ್ ಇವಾಗ ಮಾಡೋಣ ಮಾಡೋಣ ಶೂಟ್ನ ಅಂತಂದ್ಲು. ಇವಾಗ ಬೇಡ, ರೆಸ್ಟ್ ಮಾಡು ಇವತ್ತು. ಸೊ ನಾಳೆ ಬೆಳಗ್ಗೆ ಟಿಫನ್ ಮಾಡಿ ಅದನ್ನು ಪ್ರಮೋಷನ್ ವೀಡಿಯೋ ಶೂಟ್ ಮಾಡೋಣ. ಸೊ ನನಗೂ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಆಫೀಸ್ ವರ್ಕು, ಅದನ್ನು ಮುಗಿಸ್ಕೊಂಬಿಡ್ತೀನಿ ಇವತ್ತು. ಮುಗಿಸ್ಬಿಟ್ಟು ನಾಳೆ ಮಾಡೋಣ ಅದನ್ನು ಪ್ರಮೋಷನ್ ವೀಡಿಯೋ ಅಂತ ಹೇಳಿದ್ದೀನಿ. ಸರಿ ಆಯಿತು ಅಂತಂದ್ಲು. ಸೊ ಪ್ರಮೋಷನ್ ವೀಡಿಯೋಗೆ ಏನೇನು ಬೇಕು ಅದಕ್ಕೆ ಅಂದ್ಬಿಟ್ಟು ಒಂದಷ್ಟು ಮೆಸೇಜ್ ಹಾಕಿದ್ರು ಬರ್ಬೇಕಾದ್ರೆ, ಅದನ್ನು ಎಲ್ಲ ತೊಗೊಂಬಂದಿದ್ದೀನಿ. ಸೊ ನಾಳೆ ಅದನ್ನು ಪ್ರಮೋಷನ್ ವೀಡಿಯೋ ಮುಗಿಸಿದ್ರೆ ಅದೊಂದು ಪ್ರಮೋಷನ್ ಮುಗಿಯುತ್ತೆ. ಬಂದಿರೋ ಪ್ರಮೋಷನಲ್ಲಿ ಆಲ್ಮೋಸ್ಟ್ ಅದೊಂದು ಪೆಂಡಿಂಗ್ ಇದೆ. ಆ ಪೆಂಡಿಂಗ್ದೊಂದು ಮುಗಿದ್ರೆ ಇನ್ನು ಯಾವುದು ಸದ್ಯಕ್ಕಿಲ್ಲ. ಆಮೇಲೆ ಜಾಸ್ತಿ ತೊಗೊಳಕ್ಕೂ ಹೋಗ್ತಾ ಇಲ್ಲ ಈಗ ಪ್ರಮೋಷನ್ ವೀಡಿಯೋಸ್ನ. ಆಮೇಲೆ ಏನಾರ ಆಗಿ ನಮಗೆ ಮಾಡೋಕ್ಕಾಗಲಿಲ್ಲ ಅಂತಂದರೆ ಅವು ನಮ್ಮಿಂದ ಅವ್ರಿಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ಜಾಸ್ತಿ ಪ್ರಮೋಷನ್ ವೀಡಿಯೋಸ್ ಅಷ್ಟು ತೊಗೋತಾ ಇಲ್ಲ ನಾವೀಗ. ನೋಡೋಣ ಹಿಂಗೆ ಹೋಗುತ್ತೆ ಅಂತ, ಗೋ ವಿತ್ ಫ್ಲೋ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಇವಳಂತೂ ಸಿಕ್ಕಾಪಟ್ಟೆ ಆಗಲ್ಲ ಆಗಲ್ಲ ಅಂತಾಳಲ್ಲ. ಆವಾಗ ಏನಂದರೆ ಅವಳು ಒಂದು ಸ್ವಲ್ಪ ಧೈರ್ಯವಾಗಿದ್ದರೆ ಏನು ಬೇಕಾದ್ರೆ ಮಾಡ್ಬೋದು. ಆಗಲ್ಲ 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 ಅಂತ ಅವಳೇ ಹೇಳ್ತಿರ್ಬೇಕಾದ್ರೆ ಆಮೇಲೆ ಏನಾರ ಆಗ್ಬಿಟ್ರೆ ಅನ್ನೋದು ಒಂದು ಸ್ವಲ್ಪ ಭಯ ಅಷ್ಟೇ ನಮಗೂ. ಸೊ ನೋಡ್ತೀನಿ ಇವತ್ತು ಒಂದು ಸ್ವಲ್ಪ. ಅದೊಂದು ಇದೇ ಹೇಳಿದ್ರು, ರೂಅಬ್ಜಾ ಕುಡೀರಿ ಅಂತ ಸಜೆಸ್ಟ್ ಮಾಡಿದ್ರು ಒಬ್ರು ನಮಗೆ ಗೊತ್ತಿರೋರು. ಅದನ್ನು ಟ್ರೈ ಮಾಡು, ಅದೆಲ್ಲ ಒಂದು ಸ್ವಲ್ಪ ಇದಾಗುತ್ತೆ. ಮತ್ತು ಡಾಕ್ಟರ್ ಒಂದು ಸ್ಯಾಚೆಟ್ ಪೌಡರ್ ಕೊಟ್ಟಿದ್ರು, ಅದನ್ನು ಕುಡಿ ಅಂತ. ಅವಳು ಒಂದ್ಸಲ ಕುಡಿದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟು ಅದೇನು ಚೆನ್ನಾಗಿಲ್ಲ ಸಪ್ಪೆ ಸಪ್ಪೆ ಅಂತ ಅಂದ್ಬಿಟ್ಟು. ಸೊ ಆ ಥರದ್ದೆಲ್ಲ ಸಪ್ಲಿಮೆಂಟ್ಸ್ ಒಂದು ಸ್ವಲ್ಪ ತೊಗೊಂಡ್ರೆ ಇನ್ನೊಂದು ಸ್ವಲ್ಪ ಅಂದರೆ ಸ್ಟ್ರೆಂತ್ ಇದೆ ಅಂತಂದರೆ ಆವಾಗ ಇದೆಲ್ಲ ತಡ್ಕೋಬೋದು, ಕೇಪಬಲ್ ಇರುತ್ತೆ ಅಂತ ನಾನು ಅನ್ನೋದು. ಅವಳು ಏನೋ ತಗೊಳಕ್ಕೇನೆ ಇಲ್ಲ ಇಲ್ಲ ಬೇಡ ಅದು ಬೇಡ ಇದು ಬೇಡ ಅಂತ ಇವಳು ಚೂಸಿ ಜಾಸ್ತಿ ಫುಡ್ಸಲ್ಲಿ. ಸೊ ಹಾಗಾಗಿ ಆ ಥರ ಆಗ್ತಿದೆ ಅಂತ ನಾನು ಅನ್ಕೋತೀನಿ. ಬಟ್ ಒಳಗಡೆ ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತಲ್ವ. ಸೊ ಅವ್ರು ಹೆಂಗೆ ಫೇಸ್ ಮಾಡ್ತಿರ್ತಾರೆ ಅಂತ. ಅದು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬಂದರೆ ಅದು ಫಾಲ್ಸ್ ಪೇನ್ ಅಂತಾರೆ. ಬಟ್ ಇವಳು ಕಂಟಿನ್ಯೂಸ್ ಒಂದು ಸ್ವಲ್ಪ ಹೊತ್ತು ಜಾಸ್ತಿನೇ ಇರುತ್ತೆ ಅಂತಂದ್ಲು. ಆಮೇಲೆ ಮಲ್ಕೋ ಮಲ್ಕೋ ಅಂತಂದ್ರೂ ಮಲಗಿರಲಿಲ್ಲ. ಸೊ ನಾನು ಫುಲ್ ರಾತ್ರಿ ಇದ್ದೇ ಇರಲಿಲ್ವಲ್ಲ, ಫುಲ್ ನಾನು ಮಲಗಿಬಿಟ್ಟಿದ್ದೆ. ಆಲ್ಮೋಸ್ಟ್ ಒಂದು 3 ಅವರ್ಸೇ ಮಲಗಿದ್ದೀನಿ. 4:30ಗೇನೋ ಮಲ್ಗೋ, ಆಲ್ರೆಡಿ ಇವಾಗ 7:30, 7:30ಗೆ ಎದ್ದಿದ್ದೀವಿ, 4:30ಗೆ ಮಲ್ಕೊಂಡು. ಇವಾಗ ರೆಸ್ಟ್ ಮಾಡೋದೇನೆ ಮತ್ತೆ.
ನೋಡಲ್ಲ, ಹೆರಿಗೆ ನೋವು ಬಂದ್ಬಿಟ್ಟೈತೆ.
<laughs> ಓಕೆ ಗೈಸ್, ಊಟ ಮಾಡ್ಬೇಕಾದ್ರೆ ಸಿಗ್ತೀನಿ. ಉಪ್ಪು ಸಾಂಬಾರು ಖಾರ ಮಾಡಿದ್ದೀನಿ ಮತ್ತು ಉಪ್ಪು ಸಾಂಬಾರಿಗೆ ಪಲ್ಯನೂ ರೆಡಿಯಾಗಿದೆ. ರೈಸು, ಉಪ್ಪು ಸಾಂಬಾರು, ಸಾಂಬಾರು ರೆಡಿ ಇದೆ, ಪಲ್ಯ ರೆಡಿ ಇದೆ, ಮತ್ತು ಖಾರನೂ ರೆಡಿ ಇದೆ. ರೈಸು ಕೂಗ್ಸಿಟ್ಟಿದ್ದೀನಿ, ಇನ್ನು ಊಟ ಮಾಡೋದಷ್ಟೇ.
ಎಸ್, ಇವಾಗ ಊಟ ಮಾಡೋಣ ಅಂತ ಎಲ್ಲ ರೆಡಿಯಾಗಿದೆ, ಅವಾಗ ಹೇಳಿದ್ನಲ್ಲ. ಸೊ ಊಟ ಒಂದು ಸ್ವಲ್ಪ ಸ್ವಲ್ಪನೇ ರೈಸ್ ಹಾಕ್ಬಿಟ್ಟು ಕಲಿಸ್ಕೊಡ್ತಿದ್ದೀನಿ. ಸೊ ಸೊಪ್ಪು ಕಾಳು ಅದು ಸ್ವಲ್ಪ ತಿನ್ನಲಿ ಅಂತ. ಇಲ್ಲ ನೀವೇ ತಿನ್ನಿಸ್ಬಿಡಿ ಒಂದೆರಡು ತುತ್ತು ಅಂತಂದ್ಲು. ಸೊ ಅವಳೇ ತಿನ್ಸಿದ್ರೆ ಒಂದೆರಡು ಸಲ ತಿಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾಳೆ. ಸೊ ಅದಕ್ಕೆ ಒಂದು ಸ್ವಲ್ಪ ಕೊಟ್ಬಿಟ್ಟು ಅವಳೇ ಊಟ ಮಾಡಲಿ ಅಂತ ಇದು ಮಾಡ್ಕೊತಿದ್ದೀನಿ. ಸೊ ಇದು ಊಟ ಆದ ತಕ್ಷಣ ಆರಾಮಾಗಿ ರೆಸ್ಟ್ ಮಾಡಿ ಮಲ್ಕೊಟ್ಟು, ನಂಗೆ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಬಿಟ್ಟು ನಾನು ಮಲ್ಕೋಬೇಕು. ಸೊ ಅವರು ರೆಸ್ಟ್ ಮಾಡಲಿ ಆರಾಮಾಗಿ. ಅವನಪ್ಪು ಅವನೇ ತಿಂತೀನಿ ಅಂದ್ಬಿಟ್ಟು ತಂದಿದ್ದಾನೆ ಇವತ್ತು ತಟ್ಟೆ, ನಾನೇ ತಿನ್ನಿಸ್ತೀನಿ ಅಂತಂದರೆ.
ದೊಡ್ಡದಲ್ಲ, ಚಿಕ್ಕದು ಚಿಕ್ಕದು.
ಈಗ ಹಾಕಿದಷ್ಟು ಖಾಲಿ ಮಾಡಬೇಕು. ಆಗಲ್ಲ ವಾಮಿಟಿಂಗ್ ಸೆನ್ಸೇಷನ್ ಅಂತ ಅವಾಗೆ ಶುರು ಮಾಡೋಳೆ ವಾಮಿಟಿಂಗ್ ಅಂತ. ನಾನು ಆದರೂ ಪರವಾಗಿಲ್ಲ ವಾಮಿಟಿಂಗು ತಿನ್ನು ಅಂತಂದಿದ್ದೀನಿ. ಅನ್ನ ತಣ್ಣಗಾಗ್ಬಿಡುತ್ತೆ, ಕೊಡೋಣ ಈಗ. ಓಕೆ, ಎಸ್, ಊಟ ಎಲ್ಲ ಮುಗಿಸಿದ್ವಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಬಿಗ್ ಬಾಸ್ ನೋಡ್ತಾ ಕೂತಿದ್ದೀವಿ. ಸೊ ನಾನು ಇವಾಗ ವರ್ಕ್ ಕಂಟಿನ್ಯೂ ಮಾಡಬೇಕು. ಸೊ ವರ್ಕ್ ಮುಗಿಸ್ಕೊಂಡು ಮಲ್ಕೋಬೇಕು. ಸೊ ಇಲ್ಲಿ ವಾಕಿಂಗ್ ನಡೀತಾ ಇದೆ, ಸ್ವಲ್ಪ ವಾಕಿಂಗ್ ಮುಗಿಸಿ ರೆಸ್ಟ್ ಮಾಡಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಸೊ ಈ ವಿಡಿಯೋ ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಅಪ್ಪು ಹೇಳು, love you all, bye.
Love you all, bye.
ಇವನು ಫೋನ್ ರಾಜ, ಫೋನ್ ನೋಡ್ತಾ ಮಲಗೋನೆ. ಬಾಯ್ ಮಾಡು ಅಪ್ಪು. ಅಪ್ಪು ಏಯ್ ಬಾಯ್ ಮಾಡು.